Hi hello friends, welcome back to SimpleSoujanya YouTube channel. ನಾನು ನಿಮ್ಮ ಪ್ರೀತಿಯ ಸೌಜನ್ಯ ಮಾತಾಡ್ತಾ ಇರೋದು. ಎಸ್ ಫ್ರೆಂಡ್ಸ್, ಇವತ್ತು twenty fourth March twenty twenty four Sunday. So early morning ಊರ ಕಡೆ ಹೋಗ್ತಾ ಇದ್ದೀವಿ, ಮಂಡ್ಯ ಸೈಡ್ ಹೋಗ್ತಾ ಇದ್ದೀವಿ. ಯಾಕಂತಂದರೆ ನನ್ನ ನಾದಿನಿದು, ಅಂದರೆ ನನ್ನ ಹಸ್ಬೆಂಡ್ನ ಚಿಕ್ಕಪ್ಪನ ಮಗಳದು ಸೀಮಂತ ಇದೆ ಮಂಡ್ಯದಲ್ಲಿ ಹೊಂಬಾಳೆ ಫಂಕ್ಷನ್ ಹಾಲ್ ಅಂತ. ಸೊ ಅಲ್ಲಿ ಪಾರ್ಟಿ ಹಾಲಲ್ಲಿ ಇಟ್ಕೊಂಡಿದ್ದಾರೆ. ಸೊ ಫಂಕ್ಷನ್ಗೆ ಅಂತ ಹೋಗ್ತಾ ಇದ್ದೀವಿ. ಅಲ್ಲಿ ನಮ್ಮ ಕಲ್ಚರ್ ಪ್ರಕಾರ ಯಾವ ರೀತಿ ಸೀಮಂತ ಎಲ್ಲ ಮಾಡ್ತಾರೆ ಕಂಪ್ಲೀಟಾಗಿ ಈ ಒಂದು ವ್ಲಾಗ್ನಲ್ಲಿ ತೋರಿಸ್ತೀನಿ. ಅಲ್ಲಿವರೆಗೂ ವೆಯ್ಟ್ ಮಾಡ್ತಾಯಿರಿ. ನಾವಿವತ್ತು ಅಮ್ಮ, ಪಾಪು ಮತ್ತು ಪರಿ ಪರಿ ನನ್ನ ಮಗಳು ಮಲ್ಕೊಂಡಿದ್ದಾಳೆ. ಸೊ ನನ್ನ ಹಸ್ಬೆಂಡ್ ಇಷ್ಟು ಜನನೂ ಹೋಗ್ತಾ ಇದ್ದೀವಿ. ಸೊ ನಮ್ಮ ತಂದೆ ಅವರು ಕೂಡ ಒಂದು ಬ್ಯಾಂಗ್ಳೂರಲ್ಲಿ ಒಂದು ಫಂಕ್ಷನ್ ಇತ್ತು. ಸೊ ಅದಕ್ಕೋಸ್ಕರ ಅವರು ಈ ಒಂದು ಫಂಕ್ಷನ್ ಅಟೆಂಡ್ ಮಾಡೋದಕ್ಕಾಗ್ತಿಲ್ಲ. ಸೊ ಬನ್ನಿ, ಯಾವ ರೀತಿ ಫಂಕ್ಷನ್ ಎಲ್ಲ ಆಗುತ್ತೆ ಕಂಪ್ಲೀಟಾಗಿ ಈ ಒಂದು ವ್ಲಾಗ್ನಲ್ಲಿ ತಿಳಿಸ್ತೀನಿ. ಅದಕ್ಕೂ ಮುಂಚೆ ನೀವು ಯಾರಾದರೂ ಹೊಸಬ್ರು ನನ್ನ ಚಾನಲ್ನ ಫಸ್ಟ್ ಟೈಮ್ ವಿಸಿಟ್ ಮಾಡ್ತಾಯಿದ್ರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ಲೈಕನ್ನ ಪ್ರೆಸ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ನನ್ನ ಇವತ್ತಿನ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಎಸ್ ಫ್ರೆಂಡ್ಸ್, ಫಂಕ್ಷನ್ ಹಾಲ್ನ ರೀಚ್ ಆದ್ವಿ. ರೀಚ್ ಆಗಿದ ತಕ್ಷಣ ಬ್ರೇಕ್ಫಾಸ್ಟ್ ರೆಡಿ ಇತ್ತು, ಬ್ರೇಕ್ಫಾಸ್ಟ್ನ ಮಾಡ್ಕೊಂಡ್ವಿ. ನಂತರ ಇನ್ನೂ ಯಾರೂ ಬಂದಿರಲಿಲ್ಲ. ಸೊ ಅದಕ್ಕೋಸ್ಕರ ನಿಮಗೆಲ್ಲ ಸೀಮಂತ ಕಾರ್ಯಕ್ರಮಕ್ಕೆ ಯಾವ ರೀತಿ ತಟ್ಟೆನ ತಟ್ಟೆ ತುಂಬಿದ್ದಾರೆ ಆ್ಯಂಡ್ ಜೊತೆಗೆ ಯಾವ ರೀತಿ ಡೆಕೋರೇಷನ್ ಮಾಡಿದ್ದಾರೆ, ಹಾಲ್ ಯಾವ ರೀತಿ ಇದೆ ಅನ್ನೋದಕ್ಕೋಸ್ಕರ ಒಂದು ವೀಡಿಯೋನ ಕ್ಯಾಪ್ಚರ್ ಮಾಡಿಕೊಂಡೆ. ಸೊ ತುಂಬ ಚೆನ್ನಾಗಿದೆ, ನೋಡ್ಕೊಂಡು ಬರೋಣ ಬನ್ನಿ. ಸೊ ಫೈನಲಿ ನಮ್ಮ ಮಾಮ್ ಟು ಬಿ ಹಂಸ ಮತ್ತು ಅವ್ರ ಹಸ್ಬೆಂಡು ಬಂದರು ಫೋಟೋಶೂಟೆಲ್ಲ ಮುಗಿಸ್ಕೊಂಡು. ಫಸ್ಟು ಗಂಡನ ಹತ್ರನೇ ನಮ್ಮ ಕಡೆ ಎಲ್ಲ ಶಾಸ್ತ್ರನ ಮಾಡಿಸೋದು, ಹೂ ಮುಡ್ಸೋದು, ಬಳೆ ತೊಡ್ಸೋದು, ಅರ್ಶಿನ ಕುಂಕುಮ ಇಡ್ಸೋದು, ಈ ರೀತಿಯಾಗಿ. ನಂತರ ಒಂದು ಐದು ಜನ ಹೆಂಗಸ್ರ ಹತ್ರ ಶಾಸ್ತ್ರನೂ ಕೂಡ ಮಾಡಿಸ್ತಾರೆ. ಸೊ ಯಾವ ರೀತಿ ಮಾಡ್ತಾರೆ ಅನ್ನೋದನ್ನೆಲ್ಲ ನೋಡ್ಕೊಂಬರೋಣ ಬನ್ನಿ.
ಹೀಗೆ ಶಾಸ್ತ್ರಗಳೆಲ್ಲ ಮುಂದುವರಿತಾ ಇತ್ತು. ಒಬ್ಬರಾದ್ಮೇಲೆ ಒಬ್ಬರು ಬಂದು ಶಾಸ್ತ್ರಗಳನ್ನ ಮಾಡ್ತಾಯಿದ್ರು. ಅದ್ರ ಮಧ್ಯೆ ನಾವು ಸೆಲ್ಫಿಗಳನ್ನ ತಗೋತಾ ಇದ್ವಿ. ಇವರೆಲ್ಲ ಅಭಿ ಕಸಿನ್ಸು, ಚಿಂಟು, ಅಮೃತವರ್ಷಿಣಿ, ಸ್ಪಂದನ. ಆ್ಯಂಡ್ ಇವ್ರು ನಿಮ್ಗೆ ಗೊತ್ತಿರಬೇಕು, ಅನಿತಕ್ಕ, ಅಭಿ ಅವರ ಸ್ವಂತ ಅಕ್ಕ. ಆ್ಯಂಡ್ ನೆಕ್ಸ್ಟ್ ಬಂದುಬಿಟ್ಟು ಅಭಿ ಅವರ ತಂಗಿ ಹಂಸ. ಆ್ಯಂಡ್ ಈ ಕಡೆ ಇರೋರು ಅಭಿ ಅವರ ಮಾವ, ಈ ಕಡೆ ಇರೋರು ಭಾವ. ವೈಡಲ್ಲಿ ಬಂದೋದ್ರಲ್ವ ಅವರು ವೇದ ಅಂತ, ಹಂಸನ ಅಕ್ಕ. ಇದಾದಮೇಲೆ ಸ್ಟೇಜ್ ಮೇಲೆ ಮತ್ತೊಂದು ಸತಿ ಫೋಟೋ, ಗ್ರೂಪ್ ಫೋಟೋ ಎಲ್ಲ ತೆಗೆಸ್ಕೊಂಡು ಸೆಲ್ಫಿಗಳನ್ನೆಲ್ಲ ತಗೊಂಡು ನಂತರ ನಾವು ಊಟಕ್ಕೆ ಹೋದ್ವಿ. ಊಟ ಎಲ್ಲ ಮುಗಿಸ್ಕೊಂಡು ಅಲ್ಲಿಂದ ನಾವು ಬ್ಯಾಂಗ್ಳೂರ್ ಕಡೆಗೆ ಹೊರಟ್ವಿ. ಬ್ಯಾಂಗ್ಳೂರ್ಗೆ ಹೋಗೋದಕ್ಕೂ ಮುಂಚೆ ಅಮ್ಮನ ಮತ್ತು ಪರಿನೂ ತೋಟದ ಮನೆಯಲ್ಲಿ ಉಳ್ಕೋತಾ ಇದ್ರು ಇವತ್ತು. ಸೊ ಅದಕ್ಕೆ ತೋಟದ ಮನೆಗೆ, ಅಂದರೆ ಮಾದಾಪುರ ತೋಟದ ಮನೆಗೆ ಬಿಡೋದಕ್ಕೆ ಅಂತ ಹೋಗ್ತಾ ಇದ್ದೀವಿ ಈಗ. ಎಸ್ ಫ್ರೆಂಡ್ಸ್, ಅಮ್ಮನ ಮತ್ತು ಪರಿನೂ ಡ್ರಾಪ್ ಮಾಡಾಯಿತು ತೋಟದ ಮನೆಯಲ್ಲಿ. ಸೊ ಅಲ್ಲಿ ನಾವು ಕೂಡ ಡ್ರೆಸ್ ಚೇಂಜ್ ಮಾಡಿಕೊಂಡು ಇವಾಗ ಬ್ಯಾಂಗ್ಳೂರ್ ಕಡೆ ಹೊರಟಿದ್ದೀವಿ. ಸೊ ಇದಿಷ್ಟು ನನ್ನ ನಾದಿನಿ ಹಂಸಳ ಸೀಮಂತ ವ್ಲಾಗ್ ಯಾವ ರೀತಿ ಇತ್ತು ಅನ್ನೋದನ್ನು ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನಿಮ್ಗೆ ಏನಾದರೂ ಇಷ್ಟ ಆಗಿದ್ದರೆ ಈ ಒಂದು ವ್ಲಾಗ್ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆ ನೀವು ಯಾರಾದರೂ ಹೊಸಬ್ರು ನನ್ನ ಚಾನಲ್ನ ಫಸ್ಟ್ ಟೈಮ್ ವಿಸಿಟ್ ಮಾಡ್ತಾಯಿದ್ರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ಲೈಕನ್ನ ಪ್ರೆಸ್ ಮಾಡೋದನ್ನು ಮರಿಬೇಡಿ. ಹಾಗೆ ನೀವು ನನ್ನನ್ನು ಫೇಸ್ಬುಕ್, ಇನ್ಸ್ಟಾಗ್ರಾಮಲ್ಲಿ ಕೂಡ ಫಾಲೋ ಅಪ್ ಮಾಡ್ಬೋದು. ಎಲ್ಲದ್ರದ್ದು ಡೀಟೇಲ್ಸ್ ಡಿಸ್ಕ್ರಿಪ್ಷನ್ ಇರುತ್ತೆ, ಸೊ ಡಿಸ್ಕ್ರಿಪ್ಷನ್ ಚೆಕ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ಸೀಮಂತ ವ್ಲಾಗ್ನ ಎಂಡಪ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ವ್ಲಾಗ್ನಲ್ಲಿ ಸಿಗ್ತೀನಿ. Until then, bye, take care.